ಹಾಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಉದಯ ಕಾಲದಲ್ಲಿ ವಾಕ್ಯವನ್ನ ವೀಕ್ಷಿಸುವ ಎಲ್ಲ ಆತ್ಮೀಯ ನನ್ನ ಪ್ರಿಯರಿಗೂ ಯೇಸುಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ಈ ಒಂದು ಸಮಯದಲ್ಲಿ ನಾವು ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಲೂಕನ ಸುವಾರ್ತೆ 10ನೇ ಅಧ್ಯಾಯ 5ನೇ ವಚನವನ್ನು ನಾವು ಓದಿಕೊಳ್ಳೋಣ. ವಾಕ್ಯ ಹೀಗೆ ಹೇಳ್ತದೆ: ಇದಲ್ಲದೆ ನೀವು ಯಾವ ಮನೆಯೊಳಕ್ಕೆ ಹೋದರೂ ಈ ಮನೆಗೆ ಶುಭವಾಗಲಿ ಎಂದು ಮೊದಲು ಹೇಳಿರಿ. ಹಾಲೆಲೂಯ. ನಾವು ಈ ಒಂದು ವಾಕ್ಯವನ್ನು ಗಮನಿಸುವಾಗ ಯೇಸು ಸ್ವಾಮಿ ಸುವಾರ್ತೆ ಸೇವೆಗೋಸ್ಕರವಾಗಿ 70 ಮಂದಿ ಶಿಷ್ಯರನ್ನ ಕಳಿಸುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಕಳಿಸುವಾಗ ಸ್ವಾಮಿ ಹೇಳ್ತಾರೆ, ನೀವು ಯಾವುದಾದ್ರೂ ಮನೆಯೊಳಗೆ ಹೋದ್ರೆ ಈ ಮನೆಗೆ ಶುಭವಾಗಲಿ ಎಂಬುದಾಗಿ ಹೇಳಿರಿ ಎಂಬುದಾಗಿ ದೇವರ ವಾಕ್ಯ. ಹಲ್ಲೆಲೂಯಾ. ದೇವ್ರ ನಮಗೆ ಸ್ತೋತ್ರ. ಖಂಡಿತವಾಗಿ ಪ್ರಿಯ ದೇವ ಜನರೇ, ನಾವು ದೇವರ ಸೇವಕರುಗಳು ಮನೆಗೆ ಬಂದು ಪ್ರಾರ್ಥನೆ ಮಾಡುವಾಗ ಅವರು ಮನಸ್ಸಾರೆ ಮನಪೂರ್ವಕವಾಗಿ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಆ ಮನೆಯನ್ನು ಆಶೀರ್ವದಿಸುವಾಗ ಖಂಡಿತವಾಗಿ ಆ ಮನೆ ಆಶೀರ್ವದಿಸಲ್ಪಡ್ತದೆ. ಆದುದರಿಂದಲೇ ಯೇಸು ಸ್ವಾಮಿ ಹೇಳ್ತಾರೆ, ನೀವು ಮನೆ ಒಳಗೆ ಹೋದಾಗ ಆ ಮನೆಗೆ ಶುಭವಾಗಲಿ ಎಂಬುದಾಗಿ ಹೇಳಿರಿ ಎಂಬುದಾಗಿ ಹೇಳಿದ್ರು. ಅಲ್ಲಿ ಆಶೀರ್ವಾದ ಪಾತ್ರನಿದ್ರೆ ಖಂಡಿತ ಆದ ಆಶೀರ್ವಾದ ಅವನು ಹೊಂದಿಕೊಳ್ತಾನೆ ಎಂಬುದಾಗಿ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಮನೆಗೆ ದೇವರ ಸೇವಕರು ಬರುವಾಗ ಖಂಡಿತವಾಗಿ ಅವರನ್ನ ಮನೆಯೊಳಗೆ ನೀವು ಆಹ್ವಾನಿಸಿ ಪ್ರಾರ್ಥನೆಗೆ ಅವಕಾಶ ಮಾಡಿಕೊಡಿ, ಆರಾಧನೆಗೆ ಅವಕಾಶ ಮಾಡಿಕೊಡಿ. ಯಾಕಂದ್ರೆ ದೇವರ ವಾಕ್ಯ ಹೇಳ್ತದೆ, ಸುವಾರ್ತೆ ಸಾರುವವರ ಪಾದಗಳು ಎಷ್ಟೋ ಅಂದವಾಗಿವೆ ಎಂಬುದಾಗಿ. ದೇವರ ಸೇವಕರು ನಮ್ಮ ಮನೆಯೊಳಗೆ ಕಾಲಿಟ್ರೆ ಆಶೀರ್ವಾದ. ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ಒಂದು ವಾಕ್ಯ ಇರ್ತದೆ, ಯಾರ ಆಶೀರ್ವಾದಕ್ಕೆ ಪಾತ್ರನಾಗಿರ್ತಾರೆ ಅವನಿಗೆ ಆಶೀರ್ವಾದ ಖಂಡಿತ ಸಿಕ್ಕೇ ಸಿಗುತ್ತೆ, ಹೊಂದ್ಕೊಂಡೇ ಹೊಂದ್ಕೊಳ್ತೇನೆ ಎಂಬುದಾಗಿ. ಇವತ್ತು ಲೋಕದಲ್ಲಿ ಇರುವಂತ ಕ್ರಿಸ್ತನನ್ನು ಅರಿಯದಂತ ಅನೇಕರು ಇವತ್ತು ಪೂಜಾರಿಗಳನ್ನ ಗುಡ್ಡಪ್ಪ ಮತ್ತು ತಮ್ಮಡಿ ಈ ರೀತಿಯಾಗಿ ಹೇಳುವಂತ ಆ ಒಂದು ಪೂಜಾರಿಗಳನ್ನ ಶಾಸ್ತ್ರಿಗಳನ್ನ ಮನೆಯೊಳಗೆ ಕರೆದುಕೊಂಡು ಅವರು ಎಷ್ಟು ಭಯಭಕ್ತಿಯಿಂದ ಅವ್ರನ್ನ ಗೌರವಿಸ್ತಾರೆ. ಅಲ್ಲೆಲೂಯ. ಆದರೆ ಅವ್ರಿಗಿಂತಲೂ ಶ್ರೇಷ್ಠರನ್ನಾಗಿ ದೇವರು ಸೇವಕರನ್ನ ನಿಲ್ಲಿಸಿದ್ದಾರೆ. ಆದುದರಿಂದ ನಾವು ಗಲಾತ್ಯ ಪುಸ್ತಕಕ್ಕೆ ಬರುವಾಗ, ಪತ್ರಿಕೆಗೆ ಬರುವಾಗ, ಆ ಗಲಾತ್ಯ ಪತ್ರಿಕೆ 4ನೇ ಅಧ್ಯಾಯ 14-15ನೇ ವಚನ ಪ್ರಿಯ ದೇವರ ಮಕ್ಕಳೇ ಹೀಗೆ ಹೇಳ್ತದೆ. ಏನೆಂಬುದಾಗಿ ಹೇಳುವಾಗ ಪೌಲನು ಹೇಳ್ತಾನೆ ಆ ಗಲಾತ್ಯ ಸಭೆಯವರಿಗೆ, ನನ್ನನ್ನು ದೇವದೂತನಂತೆ ಕ್ರಿಸ್ತ ಯೇಸುವಿನಂತೆ ಸೇರಿಸಿಕೊಂಡಿರಿ, ಆಗ ನಮಗೆ ಶುಭವಾಯಿತೆಂದು ನೀವು ಅಂದುಕೊಂಡಿರಲ್ಲ. ನೋಡಿ, ಅಲ್ಲಿ ಜನಗಳು ಈ ಪೌಲನನ್ನ ದೇವರ ಸೇವಕರುಗಳನ್ನ ದೇವರಿಂದ ಆರಿಸಲ್ಪಟ್ಟು ನೇಮಿಸಲ್ಪಟ್ಟು ಕರೆಯಲ್ಪಟ್ಟಂತ ಕಳಿಸಲ್ಪಟ್ಟಂತ ದೇವರ ಸೇವಕರನ್ನ ಆ ಗಲಾತ್ಯ ಸಭೆಯ ಜನಗಳು ದೇವದೂತನಂತೆ ಕ್ರಿಸ್ತ ಯೇಸುವಿನ ಹಾಗೆ ಮನೆಯೊಳಗೆ ಸೇರಿಸಿಕೊಂಡ್ರಂತ. ಹಲ್ಲೆಲೂಯಾ. ಸೇವಕರನ್ನ ನಾವು ನೋಡುವಾಗ ಖಂಡಿತವಾಗಿ ನಾವು ಅವರೊಬ್ಬ ದೇವದೂತನ ಹಾಗೇನೆ. ಯಾಕಂತ ಹೇಳ್ತಾರೆ, ನಿಮಗೆ ಅವರು ದೇವರ ಕುರಿತಾದಂಥ ಸಂದೇಶವನ್ನ ಮನುಷ್ಯರಿಗೂ ಮತ್ತು ದೇವರಿಗೂ ಮಧ್ಯಸ್ಥರಾಗಿ ನಿಂತುಕೊಳ್ಳುವಂಥ ವ್ಯಕ್ತಿಗಳಾಗಿದ್ದಾರೆ. ಆದುದರಿಂದ ಅವರನ್ನು ನಾವು ಸೇರಿಸಿಕೊಳ್ಳಬೇಕೆಂಬುದಾಗಿ, ಅವರು ಮನೆಯೊಳಗೆ ಬಂದು ಪ್ರಾರ್ಥನೆ ಮಾಡಿದಾಗಲೇ ನಮಗೆ ಶುಭವಾಯಿತು ಎಂಬುದಾಗಿ ತಿಳ್ಕೊಂಡಿರಲ್ಲ. ಅಲ್ಲೆಲ್ಲೂಯಾ. ಖಂಡಿತವಾಗಿ ಪ್ರಿಯ ದೇವರ ಮಕ್ಕಳು, ಈ ಒಂದು ವಿಷಯದಲ್ಲಿ ನಾವು ಗಮನಿಸುವಾಗ ಕೆಲವು ಉದಾಹರಣೆಗಳನ್ನ ನಿಮ್ಮ ಮುಂದೆ ಬೈಬಲ್ನಲ್ಲೇ ನಿಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ವಿಶೇಷವಾಗಿ ನಾವು ನೋಡ್ತಾ ಇದ್ದೀವಿ, ಉದಾಹರಣೆಯಾಗಿ 1 ಅರಸು 17ನೇ ಅಧ್ಯಾಯ 8ನೇ ವಚನದಿಂದ 16ನೇ ವಚನ ತನಕ ನಾವು ಅಲ್ಲಿ ನೋಡುವಾಗ ಏಲಿಯನಾದಂಥ ಸೇವಕನು, ಪ್ರವಾದಿಯಾದ ಎಲಿಯನನ್ನ ನಾವು ಗಮನಿಸ್ತಾ ಇದ್ದೀವಿ. ಆ ಎಲಿಯನನ್ನ ದೇವರು ಕೆರೆ ತಗ್ಗಿನ ಹಳ್ಳದಲ್ಲಿ ಆ ಒಂದು ಸ್ಥಳದಲ್ಲಿಟ್ಟು ಅವ್ರನ್ನ ಕಾಗೆ ಮುಖಾಂತರ ಪೋಷಿಸಿದ್ರು. ಅಲ್ಲಿ ಆ ಕೆರೆ ತಗ್ಗಿನ ಹಳ್ಳದಲ್ಲಿ ನೀರು ಬತ್ತಿ ಹೋದ ಕಾರಣ ದೇವರು ಹೇಳ್ತಾರೆ, ನಾನು ನಿನ್ನನ್ನ ಚಿದೋನ್ಯರ ಚೆರಪ್ತ ಊರಿಗೆ, ಅಲ್ಲಿ ಒಂದು ವಿಧವೆ ಮನೆಗೆ ನಿನ್ನನ್ನು ಕಳಿಸ್ತೇನೆ ಎಂಬುದಾಗಿ. ಆ ವಿಧವೆ ಮನೆಗೆ ಎಲಿಯನು ಹೋಗುವಾಗ ಪ್ರಿಯ ದೇವರ ಮಕ್ಕಳೇ, ಆ ದಿನಗಳಲ್ಲಿ 3.5 ವರ್ಷಗಳ ಕಾಲ ಆ ದೇಶದಲ್ಲಿ ಬರಗಾಲ ಇತ್ತು. ಸೇವಕನು ಅವರ ಮನೆಗೆ ಹೋಗುವಾಗ ಆ ವಿಧವೆ ಸೇವಕನನ್ನ ಪೋಷಿಸುವಾಗ, ಸೇವಕನನ್ನ ಮನೆಯೊಳಗೆ ಸೇರಿಸಿಕೊಂಡ ಕಾರಣ, ಸೇವಕನಿಗೆ ಮನೆಯೊಳಗೆ ಸೇರಿಸಿಕೊಂಡು ಸತ್ಕರಿಸಿದ ಕಾರಣ ಆ 3.5 ವರ್ಷಗಳ ಕಾಲ ಆ ಬರಗಾಲದಲ್ಲಿ ಆ ಮೊಗೆಯಲ್ಲಿದ್ದಂಥ ಹಿಟ್ಟು, ಆ ಮೊಗೆಯಲ್ಲಿದ್ದಂಥ ಎಣ್ಣೆ ಖಾಲಿ ಆಗ್ಲಿಲ್ಲ. ಪ್ರಿಯ ದೇವರ ಮಕ್ಕಳೇ, ಆ ಮನೆಯೊಳಗೆ ಒಂದು ಕೊರತೆ ಇತ್ತು. ಏನಂತ ಹೇಳಿದ್ರೆ, ಸ್ವಲ್ಪ ಹಿಟ್ಟು ಸ್ವಲ್ಪ ಎಣ್ಣೆ ಇತ್ತು, ಅದನ್ನು ತಿಂದು ನಾಳೆ ಸಾಯ್ಬೇಕೆಂದಿಗೆ ಆ ವಿಧವೆ ತೀರ್ಮಾನ ಮಾಡಿಕೊಂಡಿದ್ದು.
ದೇವರ ಸೇವಕನನ್ನ ಮನೆಯೊಳಗೆ ಸೇರಿಸಿಕೊಂಡು ಸತ್ಕರಿಸಿದ ಕಾರಣವಾಗಿ ದೇವರು ಆ ಬರಗಾಲ ಮುಗಿಯೋ ತನಕ ಆ ಮನೆಯಲ್ಲಿದ್ದಂಥ ಹಿಟ್ಟು ಎಣ್ಣೆ ಖಾಲಿ ಆಗಿ. ಪ್ರಿಯ ದೇವಜನ, ಇವತ್ತು ನಿನ್ನ ಮನೆಗೆ ಸೇವಕನು ಬರುವುದಾದ್ರೆ, ಸೇವಕಿಯು ಬರುವುದಾದ್ರೆ, ಆ ಮನೆಯೊಳಗೆ ತಂಗುವುದಾದ್ರೆ ಖಂಡಿತವಾಗಿ ದೇವರು ನಿಮ್ಮ ಮನೆಯಲ್ಲಿರುವಂಥ ಕೊರತೆಗಳನ್ನು ನೀಗಿಸಲಿಕ್ಕೆ ಶಕ್ತನು. ಎರಡನೇದಾಗಿ ನಾವು ನೋಡ್ತಾ ಇದ್ದೀವಿ ಪ್ರಿಯ ದೇವಜನರೇ, ನಾವು ಎರಡು ಅರಸುಗಳ ಆ ಒಂದು ಪುಸ್ತಕ 4ನೇ ಅಧ್ಯಾಯ 8ನೇ ವಚನದಿಂದ 17ನೇ ವಚನ ತನಕ ನಾವು ವಾಕ್ಯವನ್ನು ನಾವು ಅಲ್ಲಿ ಧ್ಯಾನಿಸುವಾಗ ಎಲೀಷನ ಕುರಿತಾಗಿ ನಾವು ನೋಡ್ತಿದ್ವಿ. ದೇವರ ಸೇವಕರಾದ ಎಲೀಷನ ಕುರಿತಾಗಿ, ಸುನೇಮಿನಲ್ಲಿ ಇರುವಂತ ಕುಲೀನ ಸ್ತ್ರೀಯ ಕುರಿತಾಗಿ ನಾವು ನೋಡ್ತಾ ಇದ್ದೀವಿ. ಆ ಸ್ತ್ರೀ ಎಲೀಷನು ಸೇವೆಗಾಗಿ ಹೋಗುವಾಗ ಒಂದು ದಿನ ಅವನನ್ನು ನೋಡಿ ಮನೆಯೊಳಗೆ ಕರೆದು ಊಟ ಕೊಡ್ತಾಳೆ. ನೆಕ್ಸ್ಟ್ ಡೇ ಏನ್ ಮಾಡ್ತಾಳೆ, ಪ್ರತಿ ದಿನ ಅವನು ಬರುವಾಗ್ಲೆಲ್ಲ ಕರೆದು ಕರೆದು ಮನೆಯೊಳಗೆ ಊಟ ಕೊಡುವಂಥದ್ದನ್ನ, ಸತ್ಕರಿಸುವುದಂತ, ಅತಿಥಿ ಸತ್ಕಾರ ಮಾಡುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಕೊನೆಗೆ ಅವು ಗಂಡನ ಹತ್ರ ಅವಳು ಮಾತಾಡ್ತಾಳೆ, ನೋಡು ಇಲ್ಲಿ ಬರುವಂತ ಒಬ್ಬ ವ್ಯಕ್ತಿನ ನಾವು ನೋಡ್ತೇವೆ, ಅದನ್ನು ಪರಿಶುದ್ಧರ ದೇವರ ಸೇವಕನೆಂಬುದಾಗಿ, ನನಗೆ ದೇವರ ಮನುಷ್ಯನೆಂಬುದಾಗಿ ನಾನು ನೆನೆಸ್ಕೊಳ್ತಾ ಇದ್ದೀನಿ. ಆದ್ರಿಂದ ಅವರಿಗೋಸ್ಕರವಾಗಿ ಮನೆ ಮೇಲೆ ಒಂದು ಮಾಡಿಯನ್ನ ಕಟ್ಟಿಕೊಡೋಣ, ಮನೆಯನ್ನ ಕಟ್ಟಿಕೊಡೋಣ, ಅಲ್ಲಿ ಮಂಚ, ದೀಪಸ್ತಂಭ, ಮೇಜು, ಕುರ್ಚಿಗಳನ್ನ ಇಡೋಣ. ನಾವು ಬಂದಾಗೆಲ್ಲ ಊಟ ಮಾಡಿ ನಮ್ಮ ಮನೆಯಲ್ಲಿ ತಂಗಿದ ಊಟ ಮಾಡಿದಾಗಲೆಲ್ಲ ಅವನಲ್ಲೇ ವಿಶ್ರಮಿಸಿ, ಅವರು ಅಲ್ಲೇ ವಿಶ್ರಮಿಸಿಕೊಳ್ಳಬೇಕೆಂಬುದಾಗಿ ಅವರು ತೀರ್ಮಾನ ಮಾಡ್ತಾರೆ. ಖಂಡಿತವಾಗಿ ಗಂಡನೂ ಅದಕ್ಕೆ ಒಪ್ಪುತ್ತಾನೆ, ಗಂಡನ ಸಮ್ಮತಿ ಸಿಗುತ್ತೆ. ಆಗ ಅವಳು ಏನ್ ಅನ್ಕೊಳ್ಳ ಅದೇ ರೀತಿಯಾಗಿ ಅವರು ಮಾಡಿ ಒಂದು ಮನೆಯನ್ನು ಕೊಡ್ತಾರೆ. ಅಲ್ಲೆಲೂಯ. ಆ ಮನೆಯೊಳಗೊಂದು ಕೊರತೆ ಇತ್ತು. ಅವರು ಬಹಳ ವೃದ್ಧನಾಗಿದ್ದನು ಗಂಡ, ವಯಸ್ಸಾಗಿತ್ತು, ಅವ್ರಿಗೆ ಮಕ್ಕಳೇ ಇರ್ಲಿಲ್ಲ. ಪ್ರಿಯ ದೇವಜನರೇ, ಯಾವಾಗ ಎಲೀಷನಿಗೆ ಆ ಮನೆ ತೆರೆದು ಕೊಟ್ರು, ಎಲೀಷನಿಗೆ ಆ ಮನೆ ಒಳಗೆ ಆ ಸ್ಥಾನ ಕೊಟ್ರು, ಯಾವಾಗ ಸತ್ಕರಿಸಿದ್ರು, ಸೇವಕನಿಗೆ ಮೊದಲನೇ ಸ್ಥಾನ ಕೊಟ್ರು, ಸೇವಕನನ್ನು ತುಂಬ ಹೃದಯ ಪ್ರೀತಿಸಿದ್ರು, ಆಗ ಆ ಮನೆಯಲ್ಲಿ ಒಂದು ಕೊರತೆ. ಅವಳಿಗೆ ಉಣ್ಣಕ್ಕೆ ಕಮ್ಮಿ ಇರ್ಲಿಲ್ಲ, ತಿನ್ನಕ್ಕೆ ಕಮ್ಮಿ ಇರ್ಲಿಲ್ಲ, ಉಟ್ಕೊಳ್ಳೋಕೆ ಕಮ್ಮಿ ಇರ್ಲಿಲ್ಲ, ಮನೆ ಕಮ್ಮಿ ಇರ್ಲಿಲ್ಲ, ಆಸ್ತಿ ಅಂತಸ್ತು ಹಣ ಕಾಸು ಎಲ್ಲವೂ ಬಹಳ ಚಂದವಾಗಿದ್ಲು. ಆದ್ರೆ ಅವಳಿಗೊಂದು ಕೊರತೆ, ಮನೆಯಲ್ಲಿ ಮಗು ಇಲ್ಲ. ಅಷ್ಟು ವರ್ಷ ಆದ್ರೂ ಸಹ ಮಗು ಇಲ್ಲ. ಖಂಡಿತವಾಗಿ ಪ್ರಿಯ ದೇವರು, ಯಾವಾಗ ದೇವರ ಸೇವಕರನ್ನ ಮನೆಯೊಳಗೆ ಸೇರಿಸ್ಕೊಂಡ್ರು, ಅವ್ರಿಗೆ ಅವಕಾಶ ಕೊಟ್ಟರು, ಖಂಡಿತ ಆ ಮನೆಯೊಳಗಿಂದ ಕೊರತೆ ನೀಗೋಯ್ತು, ಆ ಮಗಳಿಗೆ ಮಕ್ಕಳಾದ್ರು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ದೇವರ ಸೇವಕರು ಬರುವಂಥದ್ದು ಒಂದು ಆಶೀರ್ವಾದ, ಮನೆಯೊಳಗೆ ಇರುವಂಥದ್ದು ಒಂದು ಆಶೀರ್ವಾದ. ನಾವು ಮೂರನೇದಾಗಿ ನಾವು ನೋಡ್ತಾ ಇದ್ದೀವಿ, ಯೇಸು ಸ್ವಾಮಿಯ ಕುರಿತಾಗಿ ನಾವು ಗಮನಿಸ್ತಾ ಇದ್ದೀವಿ. ಪ್ರಿಯ ದೇವಜನರೇ, ಲೂಕನ ಸುವಾರ್ತೆ 10ನೇ ಅಧ್ಯಾಯ 38ನೇ ವಚನದಿಂದ 42ನೇ ವಚನ ತನಕ ನಾವು ಹೋಗುವಾಗ, ಯೇಸು ಸ್ವಾಮಿ ಬೆಥಾನ್ಯಕ್ಕೆ ಹೋದಾಗಲೆಲ್ಲ ಮಾರ್ತ ಮರಿಯಳು ಯೇಸುವನ್ನ ತನ್ನ ಮನೆಗೆ ಕರ್ಕೊಂಡು ಮನೆಯೊಳಗೆ ಅವರಿಗೆ ಅವಕಾಶ ಕೊಟ್ಟು ಅವರಿಗೆ ಸತ್ಕರಿಸ್ತಿದ್ರಂತ ನಾವು ನೋಡ್ತಾ ಇದ್ದೀವಿ.
ದೇವರ ವಾಕ್ಯವನ್ನು ಕೇಳ್ತಿದ್ರು, ಪ್ರಾರ್ಥನೆಯನ್ನೇ ಕೇಳ್ತಿದ್ರು, ಅವ್ರಿಗೆ ಸತ್ಕಾರ ಮಾಡ್ತಿದ್ರು, ಅವ್ರನ್ನ ಗೌರವಿಸ್ತಿದ್ರು. ಯೇಸು ಸ್ವಾಮಿ ಅವ್ರ ಮನೆಗೆ ಬಂದಾಗೆಲ್ಲ ಪ್ರೀತಿಯಿಂದ ಗೌರವಿಸ್ತಿದ್ರು, ಬೆಥಾನಿಗೆ ಬಂದಾಗೆಲ್ಲ. ಪ್ರಿಯ ದೇವ್ರ ಮಕ್ಕಳೇ, ನಾವು ಯೋಹಾನನ ಸುವಾರ್ತೆಗೆ ನಾವು ಬರುವಾಗ 11ನೇ ಅಧ್ಯಾಯ 1ನೇ ವಚನ 44ನೇ ವಚನ ತನಕ ನಾವು ನೋಡ್ಬೇಕಾದ್ರೆ ಅಲ್ಲಿ ಈ ಮಾರ್ತಾ ಮರಿಯಳಿಗೆ ಒಬ್ಬ ತಮ್ಮ ಲಾಜರ್ನನ್ನೋದನ್ನ ಇರ್ತಾನೆ. ಅವನು ಒಂದು ದಿನ ರೋಗ ಬಂದು ಅವನು ಸತ್ತು ಹೋಗ್ಬಿಡ್ತಾನೆ. ಯಾವಾಗ ಯೇಸು ಸ್ವಾಮಿಯ ಮನೆಗೆ ಹೋಗ್ತಾ ಇದ್ನೋ, ಖಂಡಿತವಾಗಿ ಯೇಸು ಸ್ವಾಮಿಗೆ ಅವಕಾಶ ಕೊಟ್ಟರು, ಅಲ್ಲಿ ಒಂದು ಅದ್ಭುತ ನಡೀತು. ಯೇಸು ಸ್ವಾಮಿ ಬಂದು ಆ ಲಾಜರ್ನನ್ನ, ಸತ್ತಂತ ಲಾಜರ್ನ ಎಬ್ಬಿಸುವುದನ್ನ ನಾವು ನೋಡ್ತಿದ್ವಿ. ಪ್ರಿಯ ದೇವರ ಮಕ್ಕಳೇ, ಸೇವಕರು ಬರುವಾಗ ಕ್ರಿಸ್ತೇಸುವಿನಂತೆ ದೇವದೂತರಂತೆ ಸೇರಿಸಿಕೊಂಡು ಶುಭವಾಯಿತಂತ ಅಂದುಕೊಂಡಿರಲಿಲ್ಲ. ಅದರಿಂದ ಸೇವಕರನ್ನ ಮನೆಗೆ ಬರುವಾಗ ಸೇರಿಸಿಕೊಂಡು ದೇವರ ವಾಕ್ಯ ಕೇಳಿ ಪ್ರಾರ್ಥನೆಗೆ ಅವಕಾಶ ಕೊಡೋದಾದ್ರೆ ಖಂಡಿತ ನಿಮಗೆ ಶುಭವು, ಆಶೀರ್ವಾದ ಎಲ್ಲವೂ ಆಗ್ತದೆ. ಆದ್ದರಿಂದ ಅವರನ್ನ ನೀವು ಯೇಸು ಕ್ರಿಸ್ತನ ಹಾಗೆ ನೀವು ಸ್ವೀಕರಿಸಿಕೊಳ್ಳೋದಾದ್ರೆ ಖಂಡಿತವಾಗಿ ಇಲ್ಲಿ ವಿಧವೆ ಮನೆಯಲ್ಲಿ ಕೊರತೆ ನೀಗ್ತು, ಸುನಮೆ ಸ್ತ್ರೀ ಆದಂತ ಆ ಕುಲೀನ ಸ್ತ್ರೀ ಮನೆಯಲ್ಲಿ ಆ ಕೊರತೆ ನೀಗಿಸ್ತು, ಈ ಮಾರ್ತಾ ಮರೆಯಲ್ಲಿ ಮನೆಯಲ್ಲಿದ್ದಂಥ ತೊಂದರೆಗಳು ನೀಗೋಯ್ತು. ಹಾಗೆ ತೊಂದರೆಗಳು ನೀಗಿ ಹೋಗ್ಲಿಕ್ಕೆ ದೇವರು ಕಳಿಸಿದರೆ ಅವರನ್ನ ಸ್ವೀಕರಿಸಿಕೊಳ್ಳಿ, ಖಂಡಿತ ನಿಮಗೆ ಆಶೀರ್ವಾದವಾಗ್ತದೆ. ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ವಾಕ್ಯ ಕೇಳಂತ ಈ ಪ್ರಿಯರನ್ನ ಆಶೀರ್ವದಿಸು, ನಿನ್ನ ಕೃಪೆ ಇವರ ಮೇಲೆ ಇಳಿದು ಬರಲಪ್ಪ. ಅವರವರ ಸೇವಕರನ್ನ, ಸಭೆಯ ಸೇವಕರನ್ನ ಮನೆಗೆ ಕರೆಸಿ ಪ್ರಾರ್ಥಿಸುವಂತೆ, ಆರಾಧಿಸುವಂತೆ ಕೃಪೆ ಮಾಡು. ಅವ್ರು ಬರುವಾಗಲೆಲ್ಲ ಯಾರ ಮನೆಗೆಲ್ಲ ಹೋಗ್ತಾರೆ ಸೇವಕರು, ಅವ್ರ ಮನೆಯಲ್ಲಿರುವಂಥ ಎಲ್ಲ ಕಷ್ಟ, ಕಣ್ಣೀರು, ಸಮಸ್ಯೆಗಳು ಪರಿಹಾರವಾಗಲಿ, ಅವರ ಆಶೀರ್ವದಿಸಲ್ಪಡಲಿ. ಸಾಮಾಜಿಕವಾಗಿ ಅಪಕರ್ತನ ಲೋಕದಲ್ಲಿ ಅನೇಕರಿಗೆ ಸಾಕ್ಷ್ಯ ನಿಲ್ಲುವ ಸಹಾಯ ಮಾಡು, ಕೃಪೆ ಮಾಡು. ನಿನ್ನ ಸೇವಕರ ಮುಖಾಂತರ ನೀವು ಕೊಡುವಂಥ ಆಶೀರ್ವಾದ, ಶುಭವು, ಕೃಪೆಯು ಅವರನ್ನು ಹಿಂಬಾಲಿಸಲಿ ಎಂದು ಪ್ರಾರ್ಥನೆ ಮಾಡಿ ಸ್ತೋತ್ರ, ಪ್ರಾರ್ಥನೆ ಕೇಳಿ ಸ್ತೋತ್ರ. ಯೇಸು ನಾಮದ ತಂದೆ, ಆಮೆನ್. God bless you.